ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲ ಹೇಗಿದ್ರೆ? ನಾವಂತೂ ಸೂಪರ್ ಆಗಿದ್ದೀವಿ. ಇವತ್ತಿನ ವೀಡಿಯೋ ಹೋಗಿ ಶುರು ಮಾಡ್ತಾ ಇದ್ದೀವಿ. ಸೊ ಇನ್ನು ನಮ್ಮ ಚಾನಲ್ಗೆ ಯಾರು ಹೊಸ್ದಾಗಿ ನೋಡ್ತಿದ್ದಾರೆ ಗೈಸ್, ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕು ಕಮೆಂಟ್ ಮಾಡಿಬಿಡಿ. ಖುಷಿ, ಲೈಕ್ ಕಮೆಂಟ್ ಮಾಡಿ ಏನು
ಲೈಕ್ ಕನ್ನಡ ಮಲಿ
ಮಾಡಿ
ಹಾಂ, ಲೈಕು ಮಾಡಿ,
ಲೈಕ್ ಮಲಿ
ಸಬ್ಸ್ಕ್ರೈಬ್
ಚಿಕನ್ ಮಲಿ Pete thank ಲವ
ಮಾಡಿ please. Thank you, love you.
ಕೊಡಲ್ಲ, ಕೊಡ್ನಾ?
ಕೊಡುತ್ತೆ, ಖುಷಿ ಕೊಡುತ್ತೆ. ಹಾಂ, thanks ಮಗನೇ. ಸೊ
ಅವ್ನು ಹೇಳಿದ್ ಮಾಡಲ್ಲ ಗೈಸ್. ಅವ್ನ್ ಸಾರಿ ಹೇಳಿಸ್ಬಿಡಿ ಅವ್ನ ಕೈ ಹೇಳಲ್ಲ ನಮ್ಗೆ.
ಸೊ ಹಾಗೆ ಬನ್ನಿ ಗೈಸ್, ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ ನಮ್ಮ ನವಿ ನಮಗೆ ಲವ್ ಲೆಟ್ರು ಮತ್ತು ಕೆಲವೊಂದು ಡಾಟ್ಸ್ ಎಲ್ಲ
ಮತ್ತೆ ಮತ್ತೆ ಮತ್ತೆ
ಬೇಡ, ನಾನೇ
ಬರೆದ್ಬಿಟ್ಟು ಕೊಟ್ಟಿದ್ಲಲ್ಲ ಗೈಸ್, ಅದನ್ನು ಏನು ಮಾಡೋಣ, ಹೆಂಗೆ ಇಟ್ಕೊಳ್ಳೋಣ ಹೆಂಗೆ ಇಟ್ಕೊಳ್ಳೋಣ ಅಂತ ಯೋಚನೆ ಮಾಡ್ತಾನೆ ಇದ್ದೆ ಗೈಸ್.
ಮತ್ತೆ ಮತ್ತೆ
ಇವಳು ಕೇಳ್ತಾ ಇದ್ಲು, ಹಾಳು ಮಾಡ್ಕೊಂಬಿಡ್ತೀಯಾ, ಎಲ್ಲಿ ಇಟ್ಕೋತೀಯಾ, ಹೇಳು ಪ್ಲೀಸ್ ಹೇಳು ಅಂತ. ಸೊ ಅದಕ್ಕೋಸ್ಕರ ನಾನು ಒಂದು ಡೈರಿ ತಗೊಂಬಂದ್ಬಿಟ್ಟು ಆ ಡೈರಿಗೆ ಅಂಟು ಹಾಕೊಂಡಿದ್ದೀನಿ ಗಾಯ್ಸ್, ಅಂಟು ಹಾಕೊಂಡಿದ್ದೀನಿ, ಹಾಳಾಗುತ್ತೆ ಅಂತ.
ಉಂಟು ಹಾಕೊಂಡಿದ್ದೀನಿ, ಉಂಟು ಹಾಕೊಂಡಿದ್ದೀನಿ.
ಸೊ ಎರಡು ಡೈರಿ ತಂದಿದ್ದೀನಿ ಗಾಯ್ಸ್, ಒಂದು ನಮ್ಮ ನವಿಗೊಂದು ನನಗೊಂದು ಅಂತ. ಸೊ
ನೋಡಿ, ನಾನು ಗುಂಡಕ್ಕಿರೋದಕ್ಕೆ ದಪ್ಪ ಬುಕ್ಕು, ಸಣ್ಣಗಿರೋದಕ್ಕೆ
ಅಮ್ಮದಿದು
ಸಣ್ಣ ಬುಕ್
ಸಣ್ಣ ಬುಕ್.
ನಂದಿದು ನಂದಿದು
ಹಂಗೇನಿಲ್ಲ ಗೈಸ್, ನನಗೆ ಅಂತಾನೆ ತಂದಿದ್ದು ಅದನ್ನು, ಅವಳು ಅವಳೆ ಕಿತ್ಕೊಂಡಿದ್ದಾಳೆ, ಜಾಸ್ತಿ
ಹೆಂಗೈತೆ ನೋಡಿ ಗೈಸ್.
ಅಮ್ಮದಿದು ಅಬ್ಬದಿದು
ಪೇಜಸ್ ಇದೆ ಅಂತ ಕೊಡು ಅಂತ,
ಜಾಸ್ತಿ ಪೇಜಸ್ ಇದೆ ಅಂತಲ್ಲ, ಬರೆಯೋದ್ ನಾನ್ ಜಾಸ್ತಿ, ಇವ್ರು ಬರೆಯೋದ್ ಕಡಿಮೆ ಒಂಚೂರು.
ತುಂಬ ದಿನ ಬಾಳಿಕೆ ಬರುತ್ತೆ ಅಂತ ಬರೆಯೋದು.
ಇದು ಅಪ್ಪದು ಇದು ಅಮ್ಮದು
ಇವಾಗ ನಾನು ಇವಾಗ ಇವಾಗ್ಲೇ ನೋಡ್ತಾ ಇರೋದು ಇಷ್ಟು ಬರೀತಾರೆ ಇವರು ಅಂತ ಅನ್ಬಿಟ್ಟು.
ಹ್ಞೂ ಸೊ ಬನ್ನಿ,
ಅಷ್ಟು ಬರೆಯಲ್ಲ
ಅಬ್ಬದು
ಏನೇನು ಅಂಟಿಸಿದ್ದೀನಿ ಬನ್ನಿ ತೋರಿಸ್ತೀನಿ.
ಇವರು, ನಾನೇ ಜಾಸ್ತಿ ಬರೀತೀನಿ.
ಅಬ್ಬದಿದು
ಚೆನ್ನಾಗಿದೆಯಾ ಕಮೆಂಟ್ ಆಗಿ ಗೈಸ್, ನಾನು ಬಿಡಿಸಿರೋದು.
ಇಲ್ಲಿ ನೋಡಿ ಗೈಸ್, ಮೇಲೆ ಎಷ್ಟು ಚೆನ್ನಾಗೈತೆ ಹ್ಯಾಂಡ್ ರೈಟಿಂಗು.
ಅದೆಲ್ಲ ತೋರ್ಸೋಕ್ಕಾಗಲ್ಲ ಬಿಡು, ಆ್ಯಂಡ್ರೆ ಬೇಡ ಬಿಡಿ.
ಮೇಲ್ ತೋರಿಸಿ, ಏನಿಲ್ಲ ಏನಿಲ್ಲ ತೋರಿಸಿ.
ನೋಡಿ ಗೈಸ್, ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ದಿನ ತಂದಿರೋದು ಬುಕ್ಕ, ಟುಡೇ my wedding anniversary ಅಂತ ಬರ್ಕೊಂಡಿದ್ದೀನಿ.
ಹಾಂ,
ನೋಡಿ ಗೈಸ್, ಒಂದು ಪೇಜು ಓಪನ್ ಮಾಡ್ತಿದ್ದಂಗೆ ಒಂದು ಫ್ಯಾಮಿಲಿ ಫೋಟೋ.
ಮೇಲೆ ಗೈಸ್ ಫ್ಯಾಮಿಲಿ ಫೋಟೋ.
ಸೊ ಈ ಕಡೆ ನಮ್ಮ ಹುಡುಗಿ ಏನೇನು ಅಂತ ಬರ್ದಿದ್ದೀನಿ, ತೋರ್ಸು, ಮುಚ್ಕೊಂಡು ತೋರ್ಸು, ನಿನ್ನ ಹ್ಯಾಂಡ್ ರೈಟಿಂಗ್ ತೋರ್ಸು.
ಬೇಡ, ತೋರಿಸಲ್ಲ, ತೋರಿಸಲ್ಲ.
ನೋಡಿ ಗೈಸ್, ಇವಳು ನಾನು ಬಿಡ್ತೀನ ಬಿಡು, ಪರವಾಗಿಲ್ಲ.
ನನ್ನ ಹ್ಯಾಂಡಿಂಗ್ ಚೆನ್ನಾಗಿಲ್ಲ, ಪ್ಲೀಸ್ ಪಾಪು. ಅದು ದೊಡ್ಡ ಪೇಜ್ ತೋರಿಸಿ, ತೋರಿಸ್ಬೇಡ, ನಾನು ಹೆಂಗ್ ಬೇಕಂಗ್ ಬರ್ತೀನಿ.
ಹಾಂ ಆಯ್ತು, ಓಪನ್ ಮಾಡು, ಆಮೇಲೆ ತೋರಿಸ್ತೀನಿ ಬಿಡಿ ಗೈಸ್.
ನೋಡಿ ಗೈಸ್, ಇಲ್ಲಿ ಏನು ಬರ್ದವ್ರೆ ಅಂತ ಮೇಲೆ ಓದಿ ಗೈಸ್.
ನನ್ನ ಹುಡುಗಿ ರಾಧೆ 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 ಅಂತ ಬರ್ತಿದ್ದೀನಿ ಗೈಸ್. ಅವತ್ತೊಂದು ಸಾಂಗ್ ಬರ್ತಿತ್ತು, ಅದು ನೆನ್ಸ್ಕೊಂಡ್ ಬರ್ದೆ ಗೈಸ್.
ಇಲ್ದ ಹೋಗಿದಲ್ಲ.
ಹ್ಞೂ
ಆಮೇಲೆ ಇವರು ಬರ್ದಿದ್ದಾರೆ ಗೈಸ್. ಇದೇನಿದು
ನನ್ನ ಬದುಕಲ್ಲಿ ಬೆಲೆ ಕಟ್ಟಲಾಗದ ಆಸ್ತಿ ಅಂದರೆ ನನ್ನ ಹೆಂಡ್ತಿ ಅಂತ ಬರ್ತಿದ್ದೀನಿ ಗೈಸ್.
ಸುಂದ್ರ
ಎಸ್. ಆಮೇಲೆ ಇವಳು ಬರೆದಿದ್ದು ಪತ್ರ ನೋಡಿ ಗೈಸ್, ಯಾವ ಥರ ಬರ್ದಿದ್ದಾಳೆ ಅಂತ. ಇದನ್ನು ಸ್ವಲ್ಪ ಬ್ರೈಟ್ನೆಸ್ ಜಾಸ್ತಿ ಕೊಡ್ತೀನಿ ನೋಡಿ ಗೈಸ್. ಹ್ಞೂ
ಗೈಸ್, ಆಡ್ಕೋಬೇಡಿ ಗೈಸ್ ನನ್ನ ಪತ್ರನ ನೀವು.
ಪ್ರೇಮ ಪತ್ರ ಎಷ್ಟು ನೀಟಾಗಿ ಮಾಡಿಕೊಂಡಿದ್ದೀನಿ ಗೈಸ್. ನಾನು ಮೋಸ್ಟ್ಲಿ ನಾನು ಸಾಯ ತನಕನೂ ಇರುತ್ತೆ ಈ ಪತ್ರ ಅನಿಸುತ್ತೆ, ಅಷ್ಟು ನೀಟಾಗಿ ಅಂಟಿಸ್ಕೊಂಡು ಮಾಡಿಕೊಂಡಿದ್ದೀನಿ. ಯಾವುದೇ ಕಾರಣಕ್ಕೂ ಕಳ್ಕೊಬಾರ್ದು, ಒಂಥರ ಮ್ಯಾಜಿಕ್ ಬುಕ್ ಇದ್ದಂಗೆ ಇದನ್ನು ಅಂದ್ಬಿಟ್ಟು ಮಾಡಿಕೊಂಡಿದ್ದೀನಿ ಗೈಸ್.
ಮ್ಯಾಜಿಕ್ ಬುಕ್, ಆಮೇಲೆ ಬೇರೆಯವರಿಗೆ ಸೀಕ್ರೆಟ್ ಬುಕ್ಕು.
ಎಸ್,
ಅದನ್ನ ಸೀಕ್ರೆಟ್ ಆಗಿ ಇಟ್ಕೋತಾನೆ ಇಲ್ಲ, ಎಲ್ಲರಿಗೂ ತೋರಿಸ್ತಾ ಇದೀವಿ ಗೈಸ್.
ಈ ಸೀಕ್ರೆಟಾ?
ಸೀಕ್ರೆಟ್.
ಸೊ ನೋಡಿ ಗೈಸ್, ಅವಳು ಬರ್ದಿರೋದು ಅಕ್ಷರ ಗೊತ್ತಾಗಬಾರ್ದಂತ ಹಿಂಗೆಲ್ಲ ಚೇಂಜ್ ಮಾಡ್ತಾ ಇದ್ದಾಳೆ.
ಗೈಸ್, ಇದೆಲ್ಲ ನಾನು ಬರ್ದಿರೋದೆಲ್ಲ ಅಂಟಿಸ್ಕೊಂಡಿದ್ದೆ.
ಅವತ್ತೇ ಹೇಳಿದ್ದೀನಲ್ಲ ಗೈಸ್, ಕೊಡಿ ಪರವಾಗಿಲ್ಲ ತೋರಿಸ್ತೀನಿ.
ಪ್ಲೀಸ್ ಪಾಪು, ಪ್ಲೀಸ್, ನನ್ ಮೇಲೆ ನನ್ನ ಮೇಲೆ ಅವರೆಲ್ಲ ಆಡ್ಕೊಬಿಟ್ರು ಮಧು ಅಷ್ಟೇ. ಆಮೇಲೆ ಪ್ಲೀಸ್ ಪಾಪು.
ಯಾರು ಆಡ್ಕೊಳ್ಳಲ್ಲ ಗೈಸ್, ನೀವೆಲ್ಲ ಕಮೆಂಟ್ ಹಾಕಿ ನಾನು ತೋರಿಸ್ತೀನಿ. ಆಯಿತು, ಇವರೆಲ್ಲ ಕಮೆಂಟ್ ಹಾಕಲಿ, ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ.
ಗೈಸ್, ನಿಜವಾಗ್ಲೂ ನಾನು ಆಲ್ರೆಡಿ ಹೆಂಗ್ ಹೆಂಗ್ ಬೇಕೋ ಹಂಗಂಗ್ ಬರ್ದಿದ್ದೀನಿ ಗೈಸ್.
ಏನಾಗುತ್ತಪ್ಪ, ಚೆನ್ನಾಗೈತೆ ಗೈಸ್. ಇವಳು ನೀವು ಅರ್ಧ ನಾಟಕ
ಅದು ದೊಡ್ಡದ ಕ್ಲೀನಾಗಿ ಬರ್ದೆ ಗೈಸ್, ಕೂತ್ಕೊಂಡು ನಿಧಾನಕ್ಕೆ.
ನಾಟಕ ಮಾಡ್ತಾ ಇದ್ದಾಳೆ ಗೈಸ್, ಚೆನ್ನಾಗೇ ಐತೆ ಇದು. ಬೇಕಾದ್ರೆ ತೋರಿಸ್ಲಾ, ನೋಡ್ತಾರೆ.
ಪ್ಲೀಸ್ ಪಾ, ಪ್ಲೀಸ್ ಪಾ, ಬೇಡ.
ಹ್ಞೂ ಸರಿ, ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ಗೈಸ್. ನೀವು ಕಮೆಂಟ್ ಹಾಕಬೇಕು, ಮಿನಿಮಮ್ ಇಪ್ಪತ್ತೈದು ಕಮೆಂಟ್ ಇರ್ಬೇಕು ಗೈಸ್. ಹಂಗಿದ್ರೆ ಮಾತ್ರ ತೋರಿಸ್ತೀನಿ, ಇಲ್ಲಾಂದರೆ ತೋರ್ಸೋಕ್ಕಾಗಲ್ಲ. ಹಂಗಂದ್ರೆ ಒಬ್ಬರನ್ನೇ ಕಮೆಂಟ್ ಹಾಕ್ಬಿಟ್ಟಿರ ಆಮೇಲೆ.
ಹಾಂ ಆಯ್ತು, ಹಂಗೂ ಮಾಡಿದ್ರು ನಮ್ಮ ಸಬ್ಸ್ಕ್ರೈಬರು.
ಇಪ್ಪತ್ತೈದು ಜನ ಕಮೆಂಟ್ ಇರಬೇಕು. ಸೊ ಏನಾದ್ರು ಕಮೆಂಟ್ ಹಾಕಿರಿ, ಸೊ ನಾನು ತೋರಿಸ್ತೀನಿ, ಓಕೆನಾ?
ಏನಾರ ಕಮೆಂಟ್ ಅಲ್ಲ, ಇದ್ರ ಬಗ್ಗೆನೇ ಕಮೆಂಟ್ ಇರಬೇಕು.
ಹಾಂ, ಇಪ್ಪತ್ತೈದು ಜನ, ಓಕೆ.
ಇಪ್ಪತ್ತೈದು ಇಪ್ಪತ್ತೈದು ಇರಬೇಕು, ಫೈವ್ ಹಂಡ್ರೆಡ್ ಲೈಕ್ ಇರಬೇಕು.
ಹಾಂ ಹಾಂ ಬಂದ್ಬಿಡು. ಲೈಕ್ ಇಲ್ಲ ಗೈಸ್, ಲೈಕ್ ಐನೂರು ಜನ ಯಾರೂ ಮಾಡಲ್ಲ.
ಎಸ್,
ಹಾಂ
ಫೈವ್ ಹಂಡ್ರೆಡ್ ಲೈಕ್ ಇದ್ರೆ ಪಕ್ಕ ನಾನು ಮಾಡ್ತೀನಿ. ಕಮೆಂಟೇ ಬೇಡ ಗೈಸ್, ಫೈವ್ ಹಂಡ್ರೆಡ್ ಲೈಕ್ ಇದ್ರೆ ಪಕ್ಕ ನಾನು ಆ ಅಕ್ಷರಗಳು ತೋರ್ಸಕ್ ಬಿಡ್ತೀನಿ. ನಾನು ಏನು ಬರ್ದಿದ್ದೆ ಅಂದ್ರೆ ನಾನು ಫುಲ್ಲು ತೋರ್ಸಕ್ ಬಿಡ್ತೀನಿ ಗೈಸ್.
ಆಯಿತು ಗೈಸ್, ನಿಮ್ಮನ್ನೆಲ್ಲ ನಂಬಿ ನಾನು ಕೇಳ್ಕೊತಾ ಇದ್ದೀನಿ, ನೀವೆಲ್ಲ ಲೈಕ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಈಗ ಆಲ್ರೆಡಿ. ಪ್ಲೀಸ್ ಗೈಸ್, ನನಗೋಸ್ಕರ ಪ್ಲೀಸ್ ಲೈಕ್ ಮಾಡಿ, ಪ್ಲೀಸ್ ಪ್ಲೀಸ್
ಆಮೇಲೆ ಈ ಬುಕ್ಕು ಅದು ಕಂಡಿಸ್ಕೊಳಕ್ಕೆ ಅಂತಾನೆ ತಗೊಂಡಿದ್ದಂತ ಅಲ್ಲ ಗೈಸ್.
ಗೈಸ್. ಹಾಗೆ ನಾವು ಮ್ಯಾನಿಫೆಸ್ಟ್ ಮಾಡ್ತಾಯಿದ್ದೀವಿ, ಸೊ ಅದರಿಂದ ಅದನ್ನು ಇದಕ್ಕೆ ಬರೆಯೋಣ, ಬರೆದ್ಬಿಟ್ಟು ಮ್ಯಾನಿಫೆಸ್ಟ್ ಮಾಡೋಣ ಅಂತ ಈ ವೆಡ್ಡಿಂಗ್ ಆ್ಯನಿವರ್ಸರಿಯಿಂದ ಶುರು ಮಾಡಿದ್ದೀವಿ ಗೈಸ್.
ಹ್ಞೂ ಹ್ಞೂ
ಅದಕ್ಕೆ ಅಂತಲೇ ಒಂದು ಬುಕ್ಕನ್ನು ತೆಗೆಸ್ಕೊಂಡಿದ್ದಾಳೆ ನಮ್ಮ ನವಿ ಓದೋಕ್ಕೆ, the secret, ಕನ್ನಡದಲ್ಲಿ ರಹಸ್ಯ ಅಂತ.
ಓದಿರೋದೇ ಎಷ್ಟು ಪೇಜ್ ಗೊತ್ತಾ ಗೈಸ್?
ಇಂಗ್ಲೀಷಲ್ಲೂ ಇದೆ ಬುಕ್ಕು.
ಹಾಂ, ಕನ್ನಡದಲ್ಲಿ ಇಂಗ್ಲೀಷಲ್ಲೂ ಓದ್ಬೋದಾಯ್ತು, ನಾವು ಸಾಕು ಕನ್ನಡದಲ್ಲೇ ಓದೋಣ ಅಂತ ಹಚ್ಕೊಂಡು
ಸೊ ನೀವು ಯಾರಾದ್ರೂ ಓದ್ತೀನಿ ಅಂದರೆ ತರಿಸ್ಕೋಬೋದು. ಅಮೆಝಾನು ಫ್ಲಿಪ್ಕಾರ್ಟಲ್ಲಿ ಸಿಗುತ್ತೆ. ತ್ರೀ ಹಂಡ್ರೆಡ್ ರುಪೀಸ್ ಇದೆ ಕನ್ನಡ ವರ್ಷನು. ಸೊ ನಮಗೆ ಕನ್ನಡ ಕಂಫರ್ಟಬಲ್ ಇರೋದ್ರಿಂದ ಕನ್ನಡ ತೊಗೊಂಡಿದ್ದೀವಿ ಓದೋಣ ಅಂದ್ಬಿಟ್ಟು.
ಇಷ್ಟೇ ಗೈಸ್ ಓದಿರೋದು ಇವಾಗ.
ಸೊ ನಾನಿನ್ನೂ ಒಂದು ಪೇಜನ್ನು ಓದಿಲ್ಲ ಗೈಸ್, ಓದ್ಬಿಟ್ಟು ತಿಳ್ಕೊಬೇಕು. ಸೊ ಮ್ಯಾನಿಫೆಸ್ಟ್ ನಿಮ್ಗೆ ಯಾರು ಗೊತ್ತಿದ್ದರೆ ಕಮೆಂಟ್ ಹಾಕಿ ಗೈಸ್.
ಯಾವಾಗಾರ ಮಾಡಿದ್ರ ನೀವು?
ಹ್ಞೂ
ಅದ್ರ ಮೇಲೆ ನಂಬಿಕೆ ಇದೆಯಾ ನಿಮಗೆ? ನಮಗಂತೂ ತುಂಬ ನಂಬಿಕೆ ಐತೆ, ಅದರಿಂದ ಮಾಡ್ತಾಯಿದ್ದೀವಿ ಗೈಸ್.
ಸೊ
ಅದು ನೀವು ಬಂದ್ಬಿಟ್ಟು ಅದೇನೂ ಆಗಲ್ಲ ಹಂಗೆ ಹಿಂಗೆ ಅಂತ ಹೇಳ್ಬಿಡಿ ಗೈಸ್. ಮೈಂಡು ಡೈವರ್ಟ್ ಆಗುತ್ತೆ ಯಾರಿಗೇ ಆಗಲಿ ಮಾಡ್ತಾ ಇರೋರಿಗೆ. ನೀವು ಹತ್ರ ಬಂದು ಕಮೆಂಟ್ ಹಾಕ್ಬಿಡಿ ಪ್ಲೀಸ್ ಗೈಸ್.
ಸೊ ನಿಮ್ಗೆ ಯಾರಿಗೂ ಹೊಸ್ದಾಗಿ ನೋಡ್ತಾ ಇರೋರಿಗೆ, ಗೊತ್ತಿಲ್ಲದಲ್ಲೇ ಇರೋರಿಗೆ ಮ್ಯಾನಿಫೆಸ್ಟೇಷನ್ ಅಂತ ಕಮೆಂಟ್ ಆಗಲ್ಲ, ಸರ್ಚ್ ಮಾಡಿ ಯೂಟ್ಯೂಬಲ್ಲಿ ತುಂಬ ವೀಡಿಯೋಸ್ ಸಿಗ್ತವೆ.
ನಮಗೆ ತುಂಬ ನಂಬಿಕೆ ಇದೆ. ಹ್ಞೂ ಹ್ಞೂ ನೀವು ಹೆಂಗೆ ಮಾಡ್ತಾಯಿದ್ದೀರ ಅಂತ ಕೇಳಿದ್ರೆ ಅದನ್ನು ಕೇಳಿ ಗೈಸ್.
ಸೊ ನೀವು ಮಾಡಂಗಿದ್ರೆ ಮಾಡಿ. ಹ್ಞೂ
ನಮ್ಗೆ ಹೆಂಗೆ ಗೊತ್ತಿರುತ್ತೆ ಅಷ್ಟು ನಾವು ಹೇಳ್ತೀವಿ ಯೂಟ್ಯೂಬಲ್ಲಿ. ನಮಗೆ ಗೊತ್ತಿರೋಷ್ಟು, ನಮ್ ನಮಗೂ ಸ ಅಲ್ಪ ಸ್ವಲ್ಪ ಗೊತ್ತು ಅಂದರೆ ತುಂಬ ಅಲ್ಲ, ನಾವು ತಿಳ್ಕೊಂಡಿರೋದು ನಾವು ಹೇಳ್ತೀವಿ ಗೈಸ್, ಹಿಂಗೆ ಮಾಡ್ಬೋದು ಹಂಗೆ ಮಾಡ್ಬೋದು ಅಂತ. ಕಮೆಂಟ್ ಹಾಕಿದ್ರೆ ಅದ್ರ ಬಗ್ಗೆನೇ ಹೇಳ್ತೀವಿ.
ಸೊ ಓಕೆ ಗೈಸ್, ಇವಾಗ ಬನ್ನಿ ಊಟ ಮಾಡೋಣ. ಟೈಮ್ ಆಗಿದೆ, ಒಂಬತ್ತು ಗಂಟೆ ಆಗಿದೆ. ನಮ್ಮದು ಒಂಬತ್ತು ಗಂಟೆ ಊಟ ಮಾಡೋ ಟೈಮು. ಬೇಗ ಊಟ ಮಾಡಿ ಮಲ್ಕೊಂಡು ಬೇಗ ಎದ್ದು ವಾಕಿಂಗ್ ಹೋಗ್ಬೇಕು ಗೈಸ್. ಬೆಳಗ್ಗೆ ಪ್ರತಿದಿನ ವಾಕಿಂಗ್ ಹೋಗ್ತಿದ್ವಿ ಇವಾಗ ಒಂದು
ಎಸ್ ಗೈಸ್, ಪ್ರತಿದಿನ ವಾಕಿಂಗ್ ಹೋಗ್ತಾ ಇದ್ವಿ.
ಹ್ಞೂ
ಏನೋ ಒಂಥರ ಚೆನ್ನಾಗಿದೆ ವಾಕಿಂಗ್ ಹೋಗೋದು, ಮಕ್ಳನ್ನ ಬಿಟ್ಟು ಹೋಗೋದೈತಲ್ಲ ಕೈ ಹಿಡಿಸ್ಕೊಂಡು ಹೊರಗಡೆ ಸಖತ್ತಾಗಿದೆ.
ಹೊರಗಡೆ ಇಬ್ಬರೇ ಸುತ್ತಾಡ್ಕೊಂಡು. ಹ್ಞೂ ಎಷ್ಟು ಬೆಳಗ್ಗೆ ಐದು ಗಂಟೆಗೆ ಎದ್ಬಿಟ್ಟು ಹೋಗ್ತಾಯಿದ್ವಿ ಗೈಸ್. ನಾಳೆ ಬೆಳಗ್ಗೆ ಐದು ಗಂಟೆಗೆ ಎದ್ಬಿಟ್ಟು ವಾಕಿಂಗ್ ಮಾಡೋದನ್ನ ತೋರಿಸ್ತೀವಿ ಗೈಸ್ ಇದೇ ವ್ಲಾಗಲ್ಲಿ.
ಹಾಂ,
ನಮ್ಮ ಮಕ್ಕಳು ಇಬ್ಬರು ರೂಮಲ್ಲಿ ಏನು ಮಾಡ್ತಾಯಿದ್ರು ಬನ್ನಿ ನೋಡೋಣ.
ಅಬ್ಬಾ ಅಬ್ಬಾ. ಆಮೇಲೆ ಇನ್ನೊಂದು ಗೈಸ್, ನಮ್ದು ಮಂಚ ಏನಾಗ್ಬಿಟ್ಟಿದೆ ಅಂದ್ರೆ
ಹಾಂ ಹಾಂ ಮುರಿದಾಕ್ಬಿಟ್ಟಿದ್ದಾರೆ ಗೈಸ್.
ಮುರಿದಾಕ್ಬಿಟ್ಟಿದೀನಿ ನಾನು.
ಅದ್ರ ಮೇಲೆ ನಿಂತ್ಕೊಂಡು ಇನ್ನೂ ಹಾಳು ಮಾಡ್ತೀನಿ.
ಇವಳು ಎಲ್ಲಿ ಗೈಸ್ ಹತ್ತಿ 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 ಮುರಿದಾಕ್ಬಿಟ್ಟಿದ್ದಾಳೆ. ಎಲ್ಲಿ ಮುರಿದೋಗ್ಬಿಡುತ್ತಂತ ಭಯ ಗೈಸ್.
ಅಬ್ಬಾ ಅಳ್ಳಾಡ್ತೈತಪ್ಪ.
ಸೊ ಈ ಮಂಚನ ಹಿಂಗೆ ತಿರುಗಿಸ್ಬಿಟ್ಟು ಹಂಗೆ ಹಾಕ್ಬಿಟ್ಟು ಇದೇ ಥರದೊಂದು ಮ್ಯಾಟ್ರಸ್ ತರಿಸ್ಬೇಕು.
ಇಲ್ಲಪ್ಪ, ಹಿಂಗೆ ಹಂಗ ಹಾಕಿದ್ರು ಮಕ್ಳು ಮನ್ಗಿರ್ತಾರಲ್ಲ.
ಹಾಂ, ಈ ಥರದ ಮ್ಯಾಟ್ರಸ್ ಈ ಥರದ ಮ್ಯಾಟ್ರಸ್ ತರ್ಸಾಕಿದ್ರೆ ಏನಾಗಲ್ಲ.
ನೋಡೋಣ ಗೈಸ್ ಹೆಂಗಾಗತ್ತೆ ಹಂಗೆ.
ಸೊ ಸ್ವಲ್ಪ ದಿನ ಆದಮೇಲೆ ಚೇಂಜ್ ಮಾಡ್ತೀವಿ.
ನಾವು ಮನೇನೂ ಖಾಲಿ ಮಾಡ್ಬೇಕು ಅಂತ ಇತ್ತು, ಯಾವಾಗ ಮಾಡ್ತೀವಿ ಏನು ಅಂತ ಹೇಳಕ್ಕಾಗಲ್ಲ ಗೈಸ್.
ಹ್ಞೂ
ಅದಕ್ಕೆ ನಾನು ಇಲ್ಲಿ ಮನೆಗೆ ಬೇಡ ಇವಾಗ್ಲೇನೆ ಅಂತ ಹೇಳ್ತಾ ಇದ್ದೀನಿ ನಮ್ಮನೆ. ಅದಕ್ಕೆ ನೋಡೋಣ ಹೆಂಗಾಗುತ್ತೆ ಹಂಗೆ.
ಹ್ಞೂ ಸಿಂಗಲ್ ಮ್ಯಾಟ್ರಸ್ ತರ್ಸಾಕೋದ್ರೆ ಏನಾಗಲ್ಲ, ಪ್ರಾಬ್ಲಮ್ ಆಗಲ್ಲ.
ಏನಾಗಲ್ಲ ಆದ್ರೆ ನಾವು ಮನೆ ಖಾಲಿ ಮಾಡ್ಬೇಕು ಅಂತ ಇದ್ದೀವಿ ಗೈಸ್ ಈ ವರ್ಷ, ಇಲ್ಲಾಂದ್ರೆ ಯಾವಾಗಂತ ಈ ವರ್ಷದಲ್ಲಿ ಖಾಲಿ ಮಾಡ್ಬೇಕು ಅಂತ ಇರೋದು ಮನ್ಸಲ್ಲಿ. ನೋಡೋಣ ಹೆಂಗಾಗುತ್ತೆ ಹಂಗೆ ಗೈಸ್.
ಹ್ಞೂ
ನಿಮಗೆ ತಿಳಿಸ್ತಾ ಇರ್ತೀವಲ್ಲ ನಾವು ಯಾವಾಗಲೂ ವಿಡಿಯೋ ಮಾಡ್ಕೊಂಡು.
ಹ್ಞೂ
ಆಮೇಲೆ ಆ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ಕಮೆಂಟ್ ಮಾಡಿ ಗೈಸ್. ಆ ಚಾನಲ್ಗೆ ಹೋಗಿ ಹೋಗಿ ಸಪೋರ್ಟ್ ಮಾಡಿ ಗೈಸ್. ನನಗೂ ನನಗೂ ತುಂಬ ಅಮೌಂಟ್ ಬರಂಗಾಗುತ್ತೆ. ಆಮೇಲೆ ತುಂಬ ಸಬ್ಸ್ಕ್ರೈಬರ್ಸ್ ಸಿಗ್ತೀರಾ, ಆಮೇಲೆ ತುಂಬ ಕಮೆಂಟ್ಗಳು ಬರ್ತೀರಾ ಮಾಡ್ತೀರಾ, ಅದು ನನಗೆ ತುಂಬ ಖುಷಿ ಕೊಡುತ್ತೆ ಗೈಸ್.
ಓಕೆ, ನಮ್ಮ ನವಿಗೆ ಏನೇನು ಖುಷಿ ಆಗುತ್ತೋ ಅದೆಲ್ಲ ನೀವು ಮಾಡಿ ಗೈಸ್. ಬನ್ನಿ ಇವಾಗ ಏನು ಅಡುಗೆ ಮಾಡಿದಾರೆ ಅಂತ ತೋರಿಸ್ತೀವಿ. ಸೊ ನೋಡಿ ಗೈಸ್, ಬುಕ್ ಎಷ್ಟೊಂಥರ ಆಗಿದೆ. ಇಲ್ಲೊಂದೆರಡು ಇದ್ದಾವೆ, ಇಲ್ಲೊಂದೆರಡು ಇದ್ದಾವೆ. ಪೆನ್ಗಳೆಲ್ರಿ ನೋಡಿ ಗೈಸ್, ಪೆನ್ಗಳು ನೋಡಿ.
ಇನ್ನೊಂದು ಡೈರಿ ಇಲ್ಲಿ ಅಮೆಝಾನ್ ದೇವಸ್ಥೆ ಎಲ್ಲ ಕವರ್
ಹ್ಞೂ ಒಂದು ಅವ್ರ ಮಗಂಗೆ ಅಂತ ಬರೆಯೋಕ್ಕೆ ಅಂತ ತರಿಸ್ಕೊಂಡಿದ್ದು ಬುಕ್ಕು ಹಂಗೆ ಖಾಲಿ ಬಿದ್ದಿದೆ.
ಇಲ್ಲ, ಹಾಂ ಕಾಪಿ ರೈಟಿಂಗ್ ಇದು.
ಒಂದು ಕಾಪಿ ರೈಟಿಂಗ್ ಇದೆ, ಇಂಗ್ಲೀಷ್ ಕಾಪಿ ರೈಟಿಂಗ್. ಹ್ಞೂ
ಇದು ಬಿಟ್ಟು ಏನೆಲ್ಲ ನಮ್ಮವೇ ಗೈಸ್, ಇದೆಲ್ಲ ನಮ್ಮವೇ, ಇದಿಷ್ಟು ನಮ್ಮದು.
ಹ್ಞೂ ಹ್ಞೂ ಓದೋ ಟೈಮಲ್ಲಿ ಓದಿಲ್ಲ ಗೈಸ್ ನಮ್ಮ ನವಿ ಇವಾಗ.
ಓದೋ ಟೈಮಲ್ಲಿ ಓದಿದ್ರೆ ಎಷ್ಟೊತ್ತಿಗೆ ನಾನು ನಿನ್ನ ಮದುವೆನೇ ಆಯ್ತಿರ್ಲಿಲ್ವೇ, ನಾನು ನಿಜವಾಗ್ಲೂ ಆಗ್ತಿರ್ಲಿಲ್ಲ.
ಹ್ಞೂ
ನಾನೇನ ಫಸ್ಟ್ ರ್ಯಾಂಕ್ ಬರಂಗೆ ಆಗ್ಬಿಟ್ಟಿದ್ರೆ ನಿಜವಾಗ್ಲೂ ಇವ್ರನ್ನ ಮದುವೆ ಆಯ್ತಿರ್ಲಿಲ್ಲ ಅನ್ಸುತ್ತೆ ಗೈಸ್ ನಾನು.
ಸೊ ಸೊ ನೋಡಿ ಗೈಸ್, ಇದರಲ್ಲಿ ನನ್ನ ಫೇವ್ರೆಟ್ ಪೆನ್ ಯಾವುದಿರ್ಬೋದು? ನಮ್ಮ ನವಿದ್ ಫೇವ್ರೆಟ್ ಯಾವುದಲ್ಲಿ ಗೈಸ್? Blue colour.
ಇಲ್ಲ ಗೈಸ್, ಆ ಥರ ಅಲ್ಲ, ನನಗೆ ಬ್ಲ್ಯಾಕ್ ಇಷ್ಟ ಇತ್ತು. ಈ ಬ್ಲ್ಯಾಕ್ ಪೆನ್ ನೋಡಕ್ ಚೆನ್ನಾಗಿದೆ ಗೈಸ್, ನೋಡಕ್ಕೆ ಸಖತ್ತಾಗೈತೆ ನಂಗೆ ಕಾಣುತ್ತೆ.
ಗೊತ್ತಲ್ಲ ಚೆನ್ನಾಗಿ.
ಬರೆದ್ರೆ ಹತ್ತದೇ ನಂಗೆ ತಿದ್ದಬೇಕು, ಹಿಂಗೆ ತಿದ್ದಬೇಕು.
ಅಂದರೆ ಏನು ಗೊತ್ತಾ ಗೈಸ್, ಅದು ಮೇಲೇನೆ ಬರಿಬೇಕು, ಅದುಂಬಿಟ್ಟು ಬರಿತಾಳ ಅದು ಕಟ್ ಕಟ್ಟಾಗುತ್ತೆ.
ನನಗೆ ನನ್ಗೆ ಏನಂದ್ರೆ ಅದ್ಮುಟ್ಟೆ ಬ ಯಾಕೆ ಯೂಸ್ ಮಾಡ್ತಾ ಇಲ್ಲ ಮತ್ತೆ ಇದನ್ನ ನೀವು?
ಮೇಲೇನೆ ಬರೆದ್ರೆ ಚೆನ್ನಾಗೇ ಬರೆಯೋದು. ಅಂದರೆ ಅದು ನನಗೆ ಅಷ್ಟು
ಇದು ನೋಡಕ್ ಬ್ಲ್ಯಾಕ್ ಗೈಸ್, ಇದ್ರಲ್ಲಿ ಇರೋದು ಬ್ಲೂ ಕಲರು.
ಬ್ಲೂ ಕಲರು. ನನಗೆ ಜೆಲ್ ಪೆನ್ ಇಷ್ಟ ಗೈಸ್ ಬರೆಯೋಕ್ಕೆ,
ಜೆಲ್ ಪೆನ್ ನಂಗೆ ಇಷ್ಟ ಆಗಲ್ಲ ಗೈಸ್, ಅದು ಯಪ್ಪ ಫುಲ್ಲು ಅದೊಂಥರ ಕೈಗೆಲ್ಲ ಹಿಂಗಾಗೋದು, ಅದು ಕಚ್ಕೊಳ್ಳೋದು ಅದೆಲ್ಲ ಇಷ್ಟ ಆಗಲ್ಲ.
ಅದಕ್ಕೆ ನಾನು ಜೆಲ್ ಪೆನ್ ತಂದಿಕ್ಕೊಂಡಿದ್ದೀನಿ. ಸಾಕು ಹಾಕಿಡು. ಹ್ಞೂ ಸರಿ ಬನ್ನಿ ಗೈಸ್, ಇವಾಗ ಊಟ ಮಾಡೋಣ. ಇಲ್ಲಿ ನೋಡಿ ಗೈಸ್, ಇವಾಗ ತೆಗ್ದಿಕ್ತಿ ಅನ್ನನ. ಅನ್ನ ಮತ್ತು ತರಕಾರಿ ಸಾಂಬಾರು ತುಂಬ ದಿನ ಆಗ್ಬಿಟ್ಟಿತ್ತು ಅಂದ್ಬಿಟ್ಟು ತರಕಾರಿ ಸಾಂಬಾರು ಮಾಡಿದ್ದಾರೆ. ಸೊ ಇವಾಗ ನಮ್ಮ ನವಿಯವರು ಊಟ ಕೊಡ್ತಾರೆ ಗೈಸ್, ತಿಂದ್ಬಿಟ್ಟು ಸಿಗ್ತೀವಿ ಗೈಸ್.
ಇಲ್ಲ ಗೈಸ್, ನಮ್ಮನೆಯವರು ನಂಗೆ ಊಟ ಹಾಕೊಂಡು ತಿನ್ಸ್ಕೊಡ್ತಾರೆ.
ಪ್ಲೀಸ್ ಆ ಇದೆಲ್ಲ ಕಾಲು ನೋವ್ತೈತೆ ಪ್ಲೀಸ್.
ಇಲ್ಲ ನೀವೇ ಹಾಕೊಂಡು, ಇಲ್ಲ ಇಲ್ಲ ನೀವೇ ಹಾಕೊಟ್ಟು ನಂಗೆ ತಿನ್ಸಿ.
ನೀವು ಹಾಕೊಡಿ, ತಿನ್ನಿಸ್ತೀನಿ ಬೇಕಾದ್ರೆ ನಾನು. ಪ್ಲೀಸ್ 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 ಮಾಡೋಕ್ಕಾಗುತ್ತೆ ಇವತ್ತೊಂದಿನ ನೀನು.
ಗಂಡ ಆಗಿ ಇಷ್ಟು ಮಾಡೋಕ್ಕಾಗಲ್ಲ ಹೆಂಡತಿಗೋಸ್ಕರ. ಏನು ಗೊತ್ತಾ ಗೈಸ್, ಎಲ್ಲ ವಿಡಿಯೋದಲ್ಲಿ ಮಾತ್ರ ಬಿಡಪ್ತಾ ಇದ್ದಾರೆ, ನನ್ಗೆ ಏನೂ ಒಂದು ಸಹಾಯ ಮಾಡಲ್ಲ ಗೈಸ್ ಇವರು.
ಆಯ್ತು, ಇವತ್ತೊಂದಿನ ನೀನು ಅವಾಗ್ಲಿಂದ ವಿಡಿಯೋ ಮಾಡ್ತೀನಿ ಗೈಸ್, ನೀ ನಿಂತ್ಕೊಂಡು ಹಾಂ ಇವಳು ಒಂದು
ಎಲ್ಲಾರು ಕಮೆಂಟ್ ಒಳ್ಳೆ ಹುಡುಗನ್ನ ಗೈಸ್ ಯಾರು ನಿಂತ್ಕೊ ಅಂತ ಹೇಳಿದ್ರು, ಯಾಕೆ ಕೂತ್ಕೊಂಡೆ ಮಾಡ್ಬೇಕಾಯ್ತು?
ಪ್ಲೀಸ್ ಪ್ಲೀಸ್ please please please.
ಹಾ, ಎಲ್ಲಾರು ಕಮೆಂಟ್ ಹಾಕ್ತಾರಲ್ಲ ನೋಡಿ Guys, ಹೆಂಡತಿಗೆ ಒಂದೇ ಒಂದ್ ದಿನ, ಒಂದೇ ಒಂದ್ ದಿನ ಡೈಲಿ ಎಲ್ಲ ಕೇಳ್ತಾ ಇರ್ತಾರೆ, ಒಂದೇ ಒಂದ್ ದಿನ ಊಟ ಹಾಕೊಳ್ಳ ನನಗೆ.
ಸೊ ಸಣ್ಣ ಆಗಿದ್ರ ಅಂತ ಕಮೆಂಟ್ ಆಗ್ತಾ ಇರ್ತೀರಲ್ವ ಗೈಸ್, ನಮ್ಮ ನವಿ ತುಂಬ ಸಣ್ಣ ಆಗಿದ್ದಾರೆ, ತುಂಬ ಸಣ್ಣ ಇದ್ದಾಳೆ,
ಇದೆಲ್ಲ ಬೇಕಾಗಿಲ್ಲ ನನ್ನ ನೈಸ್ ಮಾಡಕ್ಕೆ. ನಾನೇನೋ ಖುಷಿಯಾಗಿ ಇವಾಗ
ತುಂಬ ಸಣ್ಣ ಇದ್ದಾಳೆ. ಅವಳು ಎಷ್ಟು ಕೆ ಜಿ ಇದ್ದಾಳೆ ಅಂದರೆ ಇವಾಗ ಅರವತ್ತೈದು ಕೆ ಜಿ ಏನೋ ಇದ್ದಾಳೆ ಗೈಸ್. ಅಂದರೆ ಕಡಿಮೆ ಹೇಳ್ಬೇಕಲ್ವ, ಇರೋ ಎಷ್ಟು ಹೇಳ್ಬಾರ್ದು ಗೈಸ್, ಅದಕ್ಕೊಂದು ಪ್ಲಸ್ ಟೆನ್ ಆ್ಯಡ್ ಮಾಡ್ಕೊಳ್ಳಿ ನೀವು. ಅರವತ್ತೈದು ಇದ್ದಾಳೆ. ಸೊ ಮ್ಯಾನಿಫೆಸ್ಟ್ ಮಾಡೋರು ಕಡಿಮೆ ಹೇಳ್ಕೋಬೇಕು ಅಂತೆ. ಸೊ ನಮ್ಮದು
ನಮ್ಮ ಮನ್ಸಲ್ಲಿ ಇದ್ರೆ ಸಾಕದು, ನಾವು ಅವ್ರಿಗೇನು ಹೇಳೋದೇನು ಬೇಡ.
ಸೊ ಅದಕ್ಕೋಸ್ಕರ ಹೇಳ್ತಾ ಇರೋದು ಅರವತ್ತೈದು ಇದ್ದಾಳೆ ಅಂತ. ಸೊ ನಮ್ಮ ಮಗ ಅಲ್ಲೇ ಬಿಟ್ಟಿದ್ರೆ ಇವಾಗ ಅರ್ಧ ಚಿಂದಿ ಮಾಡಾಕ್ತಾನೆ ಗೈಸ್.
ಇವನು ಇದಾನಲ್ಲ, ಇವನು ಒಂದೇ ಒಂದ್ಸಲಿ ಸಾರಿ ಕೇಳಿಸಿ ಗೈಸ್.
ಖುಷಿ
ಸಾರಿ ಹೇಳು, ಹೇಳು ಸಾರಿನ.
the ಖುಷಿ ಸಾರಿ ಹೇಳವ ಅಮ್ಮ, ಸಾರಿ ಅನ್ನಮ್ಮ.
ಯಾವ್ದೇ ಕಣಕ್ಕೂ ಸಾರಿ ಹೇಳಲ್ಲ ಗೈಸ್ ಅವನು. ತಪ್ಪು ಮಾಡಿದಾಗೆಲ್ಲ ಸಾರಿ ಹೇಳೋ ಅಂದ್ರೆ ಸಾರಿ ಹೇಳಲ್ಲ.
ಖುಷಿ ಸಾರಿ ಹೇಳು.
ಹೇಳು ಬೇಗ.
ಕು ಖುಷಿ ನಿಂಗೆ ಏನೋ ಕೊಡ್ತೀನಿ ಹೇಳಿದ್ರೆ ಬೇಕಾ?
ಏಯ್
ಸಾರಿ ಹೇಳು.
ಆ ನೋಡಿ ನೋಡಿ ಗೈಸ್, ನೋಡಿ ನಾ ಹ್ಮ್ ಹೋಗಲ್ಲ ನೋಡಿದ್ರೆ ಗೈಸ್, ಇದೊಂದೇ ಪದ ಅಲ್ಲ ಗೈಸ್, ಎಷ್ಟು ಕೆಟ್ಟ ಮಾತೆಲ್ಲ ಮಾತಾಡ್ತಂಗೆ ಗೊತ್ತಾ ಗೈಸ್ ಇವನು.
ಖುಷಿ ನಿಂಗೇನೋ ಬೇಕಾ? ನಿಂಗೇನೋ ಬೇಕಾ ತಿನ್ನಕ್ಕೆ?
ನುಗ್ಗೆ
ಹ್ಮ್ ಏನ್ ಬೇಕು?
ತಿನ್ನಕ್ಕೆ ಏನೋ ಬೇಕು?
ಕುಕ್ಕರೆ ಕುಕ್ಕರೆ
ಕುರ್ಕುರೆ ಬೇಕಾ?
ಕುಕ್ಕರೆ ಕುಕ್ಕರೆ ಸಾರಿ ಹೇಳು ಮತ್ತೆ.
ಸಾರಿ ಹೇಳು.
ತಾಲಿ
ತಪ್ಪಾಯ್ತು.
ಆ
ತಾಬಿಡು
ಹ್ಞೂ, ಅನ್ನ ಮಾಡಿದ್ದೆ, ಅನ್ನ ತಿನ್ನೋಗು.
ಕುರ್ಕುರೆ ಇಲ್ಲ, ಕುರ್ಕುರೆ ಇಲ್ಲ ನಿಂಗೆ.
ಅದನ್ನೇ ಕುರ್ಕುರೆ ಅನ್ಕೊಂಡು ತಿನ್ನು ಮಗನೇ.
ಸುಮ್ನೆ ಹೇಳ್ತ ಅಪ್ಪ ನಿಂಗೆ.
ಕುಕ್ಕರೆ.
ಹ್ಞೂ ಸರಿ ಆಯಿತು, ಹೋಗ್ರಿ ಎತ್ತಿಕ್ಬಿಟ್ಟು ಊಟ.
ಹ್ಞೂ ಇಲ್ಲ, ಸುಮ್ನೆ ಹೇಳ್ತ ಅಪ್ಪ. ಬೈಯಿ ಅಪ್ಪಂಗ್ ಬೈಯಿ, ಅಪ್ಪಂಗ್ ಬೈಯಿ ಖುಷಿ.
ನಮ್ಮ ಸಾಹೇಬ್ರು ಇನ್ನೊಬ್ರು ಇಲ್ಲಿ ಕುತ್ಕೊಂಡು ಇದು ನೋಡ್ತಾ ಇದ್ದಾರೆ ಗೈಸ್. ಏನಪ್ಪ ಅಂದರೆ ಸಿಸ್ಟಮಲ್ಲಿ ಗೊಂಬೆಟನ. ಸೊ ಬನ್ನಿ ಆಫ್ ಮಾಡ್ಬಿಟ್ಟು ದಿವಿತವ್ರೆ. ಸೊ ಹಾಗೆ ನಾಳೆ ಶುಕ್ರವಾರ ಊರಿಗೆ ಹೋಗ್ತಾ ಇದ್ವಿ ನಮ್ಮ ನವಿಯವ್ರ ಊರಿಗೆ. ಏನಕ್ಕಪ್ಪ ಅಂದರೆ ಹಬ್ಬ ಮಾಡ್ತಾಯಿದ್ದಾರೆ. ಸೊ ನಮ್ಮ ಚಾನಲಲ್ಲಿ ಬರುತ್ತೋ ಗೊತ್ತಿಲ್ಲ, ಆ ಚಾನಲಲ್ಲಿ ಬರುತ್ತೋ ವೀಡಿಯೋ.
ಇಲ್ಲ ಗೈಸ್, ಎರಡು ಚಾನಲ್ ಬರುತ್ತೆ, ಅದೇ ಬೇರೆ ಇರುತ್ತೆ, ಇದೇ ಬೇರೆ ಇರುತ್ತೆ. ಅಲ್ಲೂ ಹೋಗಿ ನೋಡಿ, ಇಲ್ಲೂ ಹೋಗಿ ನೋಡಿ ಗೈಸ್, ಬೇರೆ ಬೇರೆ ಮಾಡ್ಕೋತೀನಿ ನಾನು.
ಸರಿ, ಓಕೆ. ಹಾಂ, ಸೊ ಬೇಗ ತೌಸಂಡ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ನವಿದು ಮಾನಿಟೈಸ್ ಆನ್ ಮಾಡಿ ಪ್ರತಿ ತಿಂಗಳು ಲಕ್ಷ ಲಕ್ಷ ಸಂಬಳ ಬರೋ ಥರ ನೀವು ಮಾಡಬೇಕು ಗೈಸ್. ಬನ್ನಿ ಇವಾಗ ಊಟ ಮಾಡೋಣ ನಾವು. ನೋಡಿ ಗೈಸ್, ತರಕಾರಿ ಸಾರು, ಅನ್ನ, ತುಪ್ಪ ತಿಂತಾ ಇದ್ರೆ ಸಖತ್ತಾಗಿರುತ್ತೆ. ಮಕ್ಕಳೆಲ್ಲ ಬಂದಿಲ್ಲ ಇದ್ದಾರೆ. ಸೊ ಬಿಗ್ ಬಾಸ್ ಶುರು ಆಗತ್ತಾಗ ಗೈಸ್, ಹಳ್ಳಿ ಪವರು, ಆಮೇಲೆ ಬಿಗ್ ಬಾಸ್. ತುಪ್ಪನಾ?
ನಮ್ಗೆಲ್ಲರಿಗೂ ಬಿಗ್ ಬಾಸ್ ಇಷ್ಟ.
ಹ್ಞೂ ನೋಡಿ ಗೈಸ್, ಮಾರ್ನಿಂಗ್ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇಲ್ಲಿ ರೆಡಿ ವಾಕಿಂಗ್ ಹೋಗೋಕೆ ಬನ್ನಿ ಹೋಗೋದು. ನೋಡಿ ಎಲ್ಲ ಪ್ಯಾಕ್ ಮಾಡ್ಕೊಂಡಿದ್ದಾರೆ, ಶೂ ಹಾಕೊಂಡಿದ್ದಾರೆ, ಇವಾಗ ಹೋಗ್ತಾ ಇರೋದು. Time five thirty, five ಓ ಕ್ಲಾಕಿಗೆ ಹೋಗ್ಬೇಕಿತ್ತು, ಫೈವ್ ತರ್ಟಿ ಆಗಿಬಿಟ್ಟಿದೆ. ರನ್ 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 ರನ್, ಅರ್ಧ ಗಂಟೆ ಅಷ್ಟೇ ಗೈಸ್ ನಮ್ಮದು ವಾಕಿಂಗ್, ಅಥವಾ ಮುಕ್ಕಾಲು ಗಂಟೆ. ನೋಡಿ ಗಾಯ್ಸ್, ಇನ್ನೂ ಯಾರು ಎದ್ದಿಲ್ಲ ಅಂತ ಅನ್ಕೋಬೇಡಿ. ಇದು ಯಾವುದೋ ಒಂದು ಖಾಲಿ ರೋಡು, ಇಲ್ಲಿ ಬಂದಿದ್ವಿ. ಸೊ ಗ್ರೌಂಡ್ ಹತ್ರ ಹೋಗ್ತೀವಿ. ನೋಡಿ ಗೈಸ್, ಎಷ್ಟು ಜನ ಇರ್ತಾರೆ ಅಂತ ಅಲ್ಲಿ ತೋರಿಸ್ತೀನಿ. ತುಂಬ ಜನ ಇರ್ತಾರೆ.
ಓಡಾಡ್ತಿದ್ದಲ್ಲ ಸುಬ್ಬ ನಮ್ಮ ಏರಿಯಾದಲ್ಲಿ ಅಂಗಡಿಗಳೆಲ್ಲ ಎದ್ದಿರ್ತತೆ.
ಹ್ಞೂ ಇಲ್ಲಿ ಯಾರೂ ಕಾಣಿಸ್ತಿಲ್ಲ ಅಷ್ಟೆ.
ಹ್ಞೂ
ಇದು ಯಾವುದೋ ಒಂದು ರೋಡು, ಒಂದು ಗಾಡಿ ಬರ್ತೈತೆ ಅಷ್ಟೇ. ಈಗ ನೋಡಿ, ರೈ ಇಲ್ಲಿ ರೈಟ್ ತಗೋತೀವಿ. ಎಷ್ಟೊಂದು ಜನ ಒಪ್ ಎದ್ದಿರ್ತಾರೆ. ಇಲ್ಲ, ನೆನ್ನೆಗಿಂತ ಇವತ್ತು ಒಂಚೂರು ಬೇಗ ಬಂದು, ನಿನ್ನೆ ಐದು ಮುಕ್ಕಾಲಿಗೆ ಬಂದಿದ್ದು.
ಇಲ್ಲ, ಎದ್ದವರಪ್ಪ ಅಂಗಡಿಯವರು.
ಹಾಂ, ಇಲ್ಲಿ ಅಂಗಡಿಯವರು ಇದ್ದಾರೆ.
ನಮ್ಮ ಏರಿಯಾದಲ್ಲಿ ಎದ್ದಿರ್ತಾರೆ.
ಹಾಲು ಬರುತ್ತಲ್ವ ಬೆಳಗ್ಗೆ ಐದುವರೆಗೆ, ಸೊ ಅದರಿಂದ ಅಂಗಡಿಯವ್ರು ಎದ್ದಿರ್ತಾರೆ ಅಷ್ಟೇ.
ಹ್ಞೂ ಕಾಲು ನೋವು ಹೋಗ್ಬಿಟ್ಟೈತೆ ಗೈಸ್ ಇಬ್ರಿಗೂ, ಸೇಮ್ ಜಾಗ.
ಎರಡು ದಿವಸ ವಾಕ್ ಮಾಡಿದ್ದಕ್ಕೆ ಕಾಲು ನೋವಾಗೈತೆ. ಸೊ ಅದು ಅಭ್ಯಾಸ ಆಗ್ತಾ ಆಗ್ತಾ ಕಾಲು ನೋವು ಕಮ್ಮಿ ಆಗುತ್ತೆ ಅಂತ ಆದರೂ ಬಿಟ್ಟಿಲ್ಲ, ಕರ್ಕೊಂಬಂದಿದ್ದೀನಿ. ಹೋಗ್ತಾ ಇದ್ದೀವಿ ಗೈಸ್ ಬನ್ನಿ ಗ್ರೌಂಡ್ ಹತ್ರಕ್ಕೆ. ನೋಡಿ ಗೈಸ್, ಹೊರಗಡೆ ಜನನೇ ಇಲ್ಲ. ಇಲ್ಲಿ ನೋಡಿ ಎಷ್ಟು ಜನ ಇದ್ದಾರೆ, ಎಷ್ಟು ತುಂಬ್ಕೊಂಡಿದ್ದಾರೆ. ಐದುವರೆಗೆ ಮೋಸ್ಟ್ಲಿ ಅವರೆಲ್ಲ ನಾಲ್ಕುವರೆಗೆ ಬಂದವರು ಅನ್ಸುತ್ತಲ್ಲ.
ಹ್ಞೂ
ಮೂರು ರೌಂಡಿಗೆ ಸಾಕಾಗೋಯ್ತು.
ಇಲ್ಲಿಂದನೂ ಬೈಕ್ ಬೇಕಾ ಹೋಗ್ಬೋದಾಯ್ತು.
ಹ್ಞೂ, ಬೈಕ್ ತಂದಿದ್ರೆ
ಹಾಂ ಹ್ಞೂ ನಡ್ಕೊಂಡು ಹೋಗ್ಬೇಕು ಮನೆ ಗಂಟೆ ಇವಾಗ. ಕಾಲೆಲ್ಲ ನೋವು ಹೋಗ್ಬಿಟ್ಟೈತೆ, ಹೊಟ್ಟೆ ಎಲ್ಲ ನೋವು
ಹ್ಞೂ
ನಿನ್ನೆಯಿಂದ ಹೊಟ್ಟೆ ನೋವು ಜಾಸ್ತಿ ಆಗೈತೆ.
ಅದು ಪಕ್ಕೆ ನೋವು ಗೈಸ್, ಹೊಟ್ಟೆ ನೋವು
ಹ್ಞೂ ಈ ಕಡೆ ಸೈಡು ಅಪ್ಪ ತುಂಬ ನೋವ್ತೈತೆ.
ಗೈಸ್. ಕೂತ್ಕೊಂಬಿಟ್ಟು ಇವಾಗ ಬಾಗಿಲು ಒರೆಸ್ಬಿಟ್ಟು ಅದಕ್ಕೆ ತೊಳೆದ್ಬಿಟ್ಟು ರಂಗೋಲಿ ಬಿಡ್ತಾರೆ. ಕಾಲು ನೋವ್ತಾ ಇದೆಯಂತೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಫೀಲ್ ಮಾಡೇ ಕಾಲು ನೋವಿಲ್ಲ ಅಂತವ ಕೇಳ್ತಾ ಇಲ್ಲ ಹುಡುಗಿ, ಆಗ್ತಾಯಿಲ್ವಂಥದ್ದು. ಸೊ ಸ್ನಾನ ಮಾಡ್ಕೊಳ್ಳಿ ಬೆಳಗ್ಗೆನೆ. ನೀರನ್ನು ನೋಡಿದ್ರೆ ಒಂದು ಹತ್ತು ನಿಮಿಷ ಕಾಯುತ್ತೆ. ಇವಾಗ ಜೀರಿಗೆ ಜೀರಿಗೆ ನೀರಾ?
ನಾನು ಕಾಯಿಸಿ ಕೊಟ್ಟಿಲ್ಲ, ಜೀರಿಗೆ ಮತ್ತೆ ಲೆಮನ್ ಗ್ರಾಸ್.
ಹ್ಞೂ ಬನ್ನಿ ಗೈಸ್, ಸರಿ ಕಾಸು ಕೊಡೋಣ. ನೋಡಿ ಗೈಸ್, ಈ ಲೆಮನ್ ಗ್ರಾಸನ್ನು ನೀವು ಯಾವ ಥರ ಬೇಕಾದರೂ ಮಾಡ್ಕೊಂಡು ಕುಡಿಬೋದು.
ವಾ,
ಟೀ ಬೇಕಾದ್ರೂ ಮಾಡ್ಕೊಂಡು ಕುಡಿಬೋದು, ಇಲ್ಲ ಈ ಥರ ಮಾಮೂಲಿ ಬರೀ ಲೆಮನ್ ಗ್ರಾಸ್ ಟೀನೇ ಕುಡಿಬೋದು.
ಆ ಬಕೆಟ್ ಎತ್ಕೊಡು ಬನ್ನಿ. ಆ ಗಿಡಗಳಿಗೆ ನೀರ್ ಹಾಕ್ಬೇಕು.
ಸೊ ಇದರೊಳಗೆ ಜೀರಿಗೆ ಪುಡಿ ಹಾಕತ್ತೀವಿ ನಾವು, ನಾವಲ್ಲ ನಮ್ಮ ನವಿ ಮಾತ್ರ.
ಸಾಕಪ್ಪ, ಬನ್ನಿ
ನಮ್ಮ ನವಿಗೇನೋ ನೀರು ಎತ್ಕೊಡ್ಬೇಕಂತೆ. ಬನ್ನಿ ಗೈಸ್, ಎತ್ಕೊಡೋಣ.
ಬೇಗ.
ಬಕೆಟಲ್ಲಿರೋದ ಗಿಡಗಳಿಗೆ ಹಾಕಾಕ ಬಂದೆ.
ಹ್ಮ್ ಹ್ಮ್
ಬೆಳಗ್ಗೆ ಎದ್ದ ತಕ್ಷಣ ಗಿಡಗಳಿಗೆ ನೀರು ಹಾಕ್ತಾಯಿದ್ದಾರೆ ಗೈಸ್. ಗಿಡ ಅಂದರೆ ಪ್ರಾಣ, ಪ್ರಾಣ, ಪಂಚ ಪ್ರಾಣ. ಯಾಕೆ ನಗ್ತಾ ಇದೆಯಾ? ಆಹಾ ಹಾ, ಗಿಡದ ಮೇಲೆ ಯಾರು ನೀರು ಹಾಕ್ತಾರಾ?
ಅದು ಧೂಳಾಗಿರುತ್ತೆ ಅಂತ.
ಕಾಮನ್ ಸೆನ್ಸ್ ಬೇಡವಾ?
ನನಗೆ ಕಾಮನ್ ಸೆನ್ಸ್ ಐತೆ.
ನೋಡಿ ಗೈಸ್, ನೋಡಿ ಇವಾಗ ಆ್ಯಕ್ಟಿಂಗ್ ಮಾಡ್ತಿರೋದು ತೊಳೆ ಥರ.
ಸುಮ್ಮನೆ
ಗಿಡಗಳ ಮೇಲಿಂದ ನೀರು ಹಾಕಿದ್ರೆ ಧೂಳೆಲ್ಲ ಹೋಗುತ್ತೆ.
ಇಲ್ಲ ಇಲ್ಲ, ನಾನು ಯಾವಾಗಲೂ ಹಿಂಗೆ ಹಾಕೋದು ಈಗ.
ಬೈದ್ಬಿಟ್ನಲ್ಲ ಅಂತ ಬೈದ್ಬಿಟ್ನಲ್ಲ ಅಂತ ಹಂಗೆ ಮಾಡ್ತಾರೆ.
ಹಾಂ
ಏನೋ ಮಾಡವ.
ನೋಡಿ ಗೈಸ್, ಟೀ ರೆಡಿಯಾಗಿದೆ, ಅಲ್ಲಿಡೋಣ. ನಮ್ಮ ನವಿಯವ್ರು ಏನೋ ಬರೀತಾ ಇದ್ದಾರೆ, ಬರೀಲಿ. ಸೊ ನಂದು ತಿಂಡಿಗೆ ಬಂದಾಗ ಸಿಗ್ತೀನಿ ಗೈಸ್. ಆರೂವರೆ ಆಗಿದೆ, ಹೋಗ್ಬೇಕು ಡ್ಯೂಟಿಗೆ. ನೋಡಿ ಗೈಸ್, ಮನೆಗೆ ಬಂದೆ ತಿಂಡಿಗೆ ಅಂತ. ಸ್ನಾನ ಮಾಡಿಕೊಂಡು ಪೂಜೆ ಮಾಡಿ ನೋಡಿ ಅಕ್ಕಿ ರೊಟ್ಟಿ ಮಾಡಿದ್ದಾರೆ, ಯಾವ ಥರ ಕಾಣಿಸ್ತೈತೆ, ಜೋಳದ ರೊಟ್ಟಿ ಥರ ಕಾಣಿಸ್ತೈತೆ ಅದು. ತಿನ್ಬೇಕೀಗ. ನೋಡಿ ಗೈಸ್, ಸಂಜೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಮ್ಮ ನವಿ ಪಾಪ ಹುಡ್ಕೊಂಡ್ ಬಟ್ಟೆನೂ ಹಾಕಿಲ್ಲ. ಹಾಂ, ಏನು
ಪ್ಲೀಸ್ ಕಣ್ರು, ಹಂಗೆ ತಿನ್ಬೇಡಿ.
ಯಾಕೆ ನಿನ್ಗಿಲ್ದಂಗೆ ಆಗುತ್ತೆ ಡುಮ್ಮಿ?
Thank you.
ಅಲ್ಲ ಗೈಸ್, ಇದೇನೋ ಬಯಸ್ಕೊಂಬಿಟ್ಟವಳು ಇಡ್ಲಿ ಇಡ್ಲಿ ಅಂತ ಕೇಳ್ತಾನೆ ಇದ್ಲು. ಸೊ ಅದಕ್ಕೆ ತಿನ್ನವ ಅಂತ ತಂದ್ಕೊಟ್ಟು.
ದಿವ ನೋಡ್ಕೊಂಡು ಈ ಕೈಯಲ್ಲಿ ಇಟ್ಕೊಂಡು ಇಡ್ಲಿ ತಿಂದ.
ಹ್ಞೂ ದಿವಿತ್, ಕಟಿಂಗ್ ಮಾಡ್ಸಕ್ಕೆ ಹೋಗೋಣ. ಹ್ಞೂ ಬನ್ನಿ ಗೈಸ್.
ಅಮ್ಮ ಒಂಚೂರು ಕೊಡುಪ್ಪ.
ನೋಡು ಪಾಪ ಅವ್ರ ಅಮ್ಮನ ತಲೆ ಕಿತ್ಕೊಂಡು ತಿನ್ನೋ ಕೊಡ್ತಾ ಇಲ್ಲ ಗೈಸ್ ನನಗೆ ತಿನ್ನೋಕ್ಕೆ. ಹೆಗ್ಲು ಮೆಗ್ಲು ಕೈ.
ನೋಡಿ ಗೈಸ್, ನಮ್ ದಿವಂಗೆ ಕಟಿಂಗ್ ಮಾಡಿಸ್ಕೊಂಡಿದ್ದಾರೆ. ಒಳ್ಳೆ ಎಳ್ನೀರು ಕೊಚ್ಚದಂಗೆ ಕೊಚ್ಚಿಸ್ಕೊಂಬಂದಿದ್ದಾರೆ ನಮ್ಮ ಮನೆಯವರು.
ಹ್ಞೂ, ನಮ್ಮ ನವಿ ಯಾವಾಗಲೂ ಹೇಳ್ತಾ ಇರ್ತಾರೆ ಜಾಸ್ತಿ
ತುಂಬಾ ಉದ್ದ ಕೂದಲು ಬಿಟ್ಟಿದ್ರು ಗೈಸ್, ತುಂಬಾ ಅಂದ್ರೆ ತುಂಬಾ ಉದ್ದ ಕೂದಲಿತ್ತು. ನಮ್ ದಿವಂಗ್ ಕಟಿಂಗ್ ಚೆನ್ನಾಗೇ ಕಾಣ್ತಾ ಇಲ್ಲ ದಿವಂಗೆ.
ತಿರುಗು ಹಿಂದೆ ತಿರುಗು,
ತಿರ್ಗು ಹಿಂದೆಲ್ಲ ಸುತ್ತು ಮಗ್ನೆ, ಬಾ ಮಗ್ನೆ ಈ ಕಡೆ ಸೈಡು. ನಮ್ ಖುಷಿಗೇನಿಲ್ಲ, ನಮ್ ದಿವಂಗೆ ಕೂದ್ಲಿದ್ದಾಗ ನೋಡಿ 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 ಅಭ್ಯಾಸ ಆಗ್ಬಿಟ್ಟು
ಚೆನ್ನಾಗಿ ಕಾಣುತ್ತಾನೆ. ಹಾಂ, ಹಿಂದೆ ತಿರುಗವ.
ಅಪ್ಪನ್ ನೋಡ್ ತೋರ್ಸು ಅಂತ ಹೇಳ್ತಿರೋದು ನೋಡಿ ಗೈಸ್ ಇವನು.
ಹ್ಞೂ
ಇಲ್ಲೆಲ್ಲ ತೆಗ್ಸ್ಬಿಟ್ಟಿದ್ರೆ ಹಿಂಗ್ ಶೇಪ್ ಕೊಟ್ಟಿದ್ದು.
ಹ್ಞೂ
ರೌಡಿ ಆಗಿದೆ ಗೈಸಿ. ಇವಾಗ ಗುಡ್ ಬಾಯ್ ಆಗೋನು. ಇಲ್ಲೆಲ್ಲ ಕೇಸ್ ಹಾಕ್ಬಿಟ್ಟಿದ್ರಲ್ಲ ಮುದ್ದು,
ಬಾಕೊಂಡು ಬಂದವನು.
ಮಾಡಿಸ್ಕೊಂಡ್ ಬಂದ ಅವನು.
ನಿನಗೂ ಮಾಡಿಸ್ಬೇಕಾ?
ನಿಂಗೆ ಮಾಡಿಸ್ಬೇಕಾ ಪಾಪು? ಮಾಡಿಸ್ಬೇಕಾ? ಓಕೆ, ಮಾಡ್ಸೋಣ, ನಾನೇ ಮಾಡ್ತೀನಿ ಬಿಡು ಮಗ್ನೆ ನಿಂಗೆ. ಓಕೆ ಗೈಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ನಿಮ್ಗೆ ಇಷ್ಟ ಆಗಿರೋ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಬಾಯ್ ಬಾಯ್ ಮಾಡಿ ಇಬ್ರು.
ಪಪ್ಪಿ ಕೊಡಿ, ಪಪ್ಪಿ ಕೊಡಿ.